ವಿದ್ಯಾದಲ್ಲಿ ಶಮರ ಬುದ್ಧಿ ಕೊಡ ನೀ ಬರತಿ.
ಬುದ್ಧಿ
ಏ ಬೇಡುವೆ ಬಾಯ್ ತೆರದ ಹಚ್ಚುವೇನೋ ಕಲಿಗೆ ನಿಶಾನೆ ಬೆರದ.
ಹಾಗೆ ಆಗ ಹಾಗೆ ಆಗ
ಹಚ್ಚುವೇನೋ ಕಲಿಗೆ ನಿಶಾನೆ ಬೆರದ.
ಕಲಿಗೆ ಹಾಗೆ ಆಗ ಹಾಗೆ ಆಗ
ಏ ನವಿಲ ಮೇಲೆ ನಿನ್ನ ಸಾರ ಕೊರಳಾಗ ಹೂವಿನ,
ಕೊರಳಾಗ ಹೂವಿನ ಹಾರ. ಹೌದುವಾ.
ಏ ನವಿಲ ಮೇಲೆ ನಿನ್ನ ಸಾರ ಕೊರಳಾಗ ಎದಿ ಮ್ಯಾಲ ವೀಣಾ ಭಾರ ಗಾಯನ ಮಾಡಿ ಸಂಬಸೋರ.
ಹೂವಿನ ಹಾರ ಎದಿ ಮ್ಯಾಲ ಮಾಡಿ ಸಂಬಸೋರ
ಬ್ರಹ್ಮ ವಿಷ್ಣು ಕೇಳಿ ಹೋದ್ರ ದೂರ, ಮೂರು ಮಂದಿ ಕೇಳಿ ಹೋದ್ರ ಸುನಾಳದವ್ರ ಕೇಳಿ ಹೋದ್ರ ದೂರ.
ಕೇಳಿ ಹೋದ್ರ ದೋರ ಕೇಳಿ ಹೋದ್ರ ದೋರ ಹಾಗೆ ಆಗ ಹಾಗೆ ಆಗ ಹಾಗೆ
ಮೂರು ಮಂದಿ ಕೇಳಿ ಹೋದ್ರ ದೂರ.
ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ಮೊದಲ ಮೂರ ಮಂದಿನ ಮಾಡಿದೆ,
ಮಾಡಿದ ಉತ್ಪನ್ನ. ಹೌದು.
ಏ ಮೊದಲ ಮೂರ ಮಂದಿನ ಮಾಡಿದೆ ಬ್ರಹ್ಮ ವಿಷ್ಣು ಮಹೇಶ್ವರನ ಜಾಕಿ ಮಾಡಿ ಮಲಿಯ ಕೊಡಸಿದವ್ವ.
ಮಾಡಿದ ಉತ್ಪನ್ನ ಬ್ರಹ್ಮ ವಿಷ್ಣು ಮಹೇಶ್ವರನ ಮಲಿಯ ಕೊಡಿಸಿದವ
ಅಂತವ್ರದ ಮುರದ ಬಿಟ್ಟೆ ಗಂಡ ಹಾಡೊಂದು ಮುರದ ಬಿಟ್ಟೆಗಾರ, ಸುನಾಳದ ಒಂದು ಮುರದ ಬಿಟ್ಟೆ,
ಮುರಿದ ಬೇಟೆಗಾರವ ಮುರಿದ ಬೇಟೆಗಾರವ ಮುರಿದ ಬೇಟೆಗಾರವ ಹಾಗೆ ಆಗ ಹಾಗೆ ಆಗ ಹಾಗೆ
ಮೂರು ಮಂದಿದ ಮುರದ ಬಿಟ್ಟೆ ಗರವ.
ಬೇಟೆಗಾರವ ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ಬಾಳಿಗೇರಿ ಊರ ಚನ್ನ ಬಸವಣ್ಣದ,
ಬಸವನ ದಯ ಕರುಣ. ಹೌದಲ್ಲ.
ಏ ಬಾಳಿಗೇರಿ ಊರ ಚನ್ನ ಬಸವಣ್ಣ ಮೇಯಾಲಾಲ ಹೇಳಿದ ಘನ್ನ ವಸ್ತಾದ ಮೇಯಾಲಾಲ ರಚನ ಮಸಬಿನಾಳ ಊರ್ ನನ್ನ,
ಬಸವನ ದಯ ಕರುಣ ಮೀಯಲಾಲ ಹೇಳಿದ ಕರ್ಣ ಮೀಯಲಾದ ರಚನ ಓ ನಮ್ಮ ಗಾಣ ಹಾಗೆ ಆಗ ಹಾಗೆ ಆಗ ಹಾಗೆ
ಮಸಬಿನಾಳ ಊರ್ ನಮ್ಮ ಟೇಕಾನ.
ನಮ್ಮ ಹಾಗೆ ಆಗ ಹಾಗೆ ಆಗ ಹಾಗೆ.
ಏನ್ ಹೇಳಕತ್ತೀರಪ್ಪ ಸರಿ ಜೋಡಿ ಕಲಾವಿದ್ರು?
ಬಂದು ಹೇಳ್ತಾರ್ರಿ, ಮೊದಲ ಗಣಪತಿ ಸ್ತೋತ್ರ ಮಾಡ್ಯಾನ್ರಲ್ಲ.
ಗಣಪತಿ ಸ್ತೋತ್ರ ಮಾಡ್ಯಾರ. ಅವ್ರಿಗೊಂದು ದಿಗಲು ಬಿದ್ದದ ರೀ ನಮ್ಮ ರಾಮದುರ್ಗ ತಾಲೂಕು ಜಿಲ್ಲಾ ಬೆಳಗಾವಿ ಸುನ್ನಾಳದವ್ರಿಗೆ.
ಹೌದ್ರಿ, ಹೆಂಗ್ರಿ?
ಏನು ದಿಗಲು ಬಿದ್ದದಪ್ಪ ಅಂದ್ರ, 3 ವರ್ಷ ಆತ ಬರ್ಲಾಕತ್ತೇನಿ, ಮಂದಿ ಎಲ್ರಿ ನನಗೆ ವಹಿವಾಟದವ್ರ ಅಂತ ಹೇಳಿ ತಿಳ್ಕೊಂಡ ಭಾಳ ಜಿಗದ್ಯಾಡಿ ಬಾಯಿ ಅಂತೇಳಿ ವಾರ್ನಿಂಗ್ ಕೊಡ್ಲತ್ಯಾರ ಅವ್ರು ನನಗೆ.
ಏನಿವ? ಹೌದ. ಏ ಮೊದಲು ಕೊಡ್ತಾನ ಹುಡುಗ.
ಹಂಗಿಲ್ಲದ, ಈಸ್ ಬಂದವ್ರಿಗೆ ಹೊಳಿ ಭಾಳ ಈಡಲ್ಲ.
ಹೆಂಗ? ದೊಡ್ಡದಲ್ಲ.
ಈಸು ಯಾರಿಗೆ ಬರ್ತದಲ್ಲ ಅವ್ರಿಗೆ ಹೊಳಿನ ಇರಲಿ ಸಮುದ್ರ ಇರಲಿ ಬಹಳ ಈಡಲ್ಲ.
ಹೌದಲ್ಲ, ಹೌದು ಹೌದ ತಂಗಿ.
ಹಂಗ ನಿನ್ನ ತಲೆಯಾಗ ಮಕ್ತು ಮಕ್ಕಕ ಮೊದಲಿನ ಭ್ರಮೆ ತೆಗೆದು ಒಗದು ಬಿಡು.
ಕಾಮಣಿ ಐತೆ ಅವ್ನ್ ಕಾಮಣಿ.
3 ವರ್ಷ ಆತ ಬಂದದಿ, ಎಲ್ಲ ಮಂದಿ ನಿನ್ನಂತೆ ಐತಿ ನಿಂದೈತಿ, ಹಂಗಲ್ಲ.
ಹಾ,
ಮನುಷ್ಯಾಗ ಮನುಷ್ಯ ಪರಿಚಯ ಆಗ್ಬೋದು ಖರೆ, ಕಲಾ ಏನು ಕೊಂಡು ತಗೊಲಕ್ಕಾಗ್ತದನ?
ಇಲ್ಲ.
ನಿನ್ನ ತ್ಯಾಕ ಏನೈತಿ, ನೀ ಕೆಲಸ ಬೆಳೆಸ್ಬೇಕಾಗೈತಿ ಏನಂತ ಹೇಳಿ.
ಹಾ, ಏನಂತ ತಂಗಿ?
ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟಧಿಕ ಪಾಲಕರು ಇದ್ದಿದ್ದಿಲ್ಲ.
ಹಾ,
ನೀರ ನಿರಾಕಾರ ಅಚ್ಚಿ ಕಡೆ ನಿರ್ಭೈಲ ಅಚ್ಚಿ ಕಡೆ ಪರಮಾತ್ಮ ಹೆಂಗಿದ್ದ?
ಹೌದು ಹೌದಲ್ಲ.
ಪರಮಾತ್ಮ ಇದ್ದಪ್ಪ ಅಂತ ಒಂದು ಮಾತು ಹೇಳಿದ್ರು ಅವರು.
ಏನಂತ ಹೇಳ್ತಾನು?
10 ಮಂದಿ ದೈವಕ್ಕೆಲ್ಲ ಕೈ ಮುಗದ ಹೇಳತೇನ್ರಿ, ದೈವ ಇದ್ದಲ್ಲಿ ದೇವರಂತೂ ಇದ್ದೇ ಇರ್ತಾನ.
ಹೌದಲ್ಲ,
ಅವ ಇದ್ದು ಇಲ್ಲದಂಗಾಗಿ ಸುಮ್ಮನೆ ಕೂತಾನ. ಇನ್ನ ದೇವ್ರ ತಿಳಿ ನಡ್ಕೊಂಡ ಅವಂಗ ಸಿಕ್ಕೇ ಸಿಗ್ತಾನ.
ಸಿಕ್ಕಿ ಸಿಗ್ತಾನಂತ ಹೇಳ್ತಾನೆ ಇವ.
ದೇವ್ರ ತೇಳಿ ನೀವು ದುಡ್ಕೊಂಡ್ರಿ ನಿಮಗೆ ಸಿಗ್ತಾನ.
ಸಿಗ್ತಾನು.
ನೀವು ಜರ್ಕರ ದುಡ್ಕೊಳ್ಳೋದು ಬಿಟ್ರಿ ನಿಮಗೆ ಸಿಗಂಗಿಲ್ಲ ಅಂತ ಹೇಳತ್ಯಾರ.
ಹೌದು ಹೌದು, ಎರಡು ತರ ಹೇಳ್ತಾನವ.
ಇದು ಸೃಷ್ಟಿ ನೇಮ ಐತಿ ಮಕ್ತುಮ ಕಾಕ.
ಹೆಂಗ?
ಯಥಾ ಭಕ್ತಿ ತಥಾ ದೇವ, ಹೆಂಗ ದುಡುಕಿ ಹಂಗ ಪಗಾರ.
ಹೌದಲ್ಲ.
ಇಂದೊಂದ್ ದಿವ್ಸ ಚತ್ಯಾನ, ನಾಳೆ ಒಂದ್ ದಿವ್ಸ ಚತ್ಯಾನ ಹಾಡ್ರ ನಾಳೆ ಹೊತ್ತು ಮುಣಿಗೆ ಮಂಗಳಾರತಿ ಮಾಡಿ ಹೋಗಾಗ ರೊಕ್ಕ ಕೇಳಕ್ಕ ಮಾಲಕರಾದೀವಿ.
ಹಾ,
ಯಾಕ?
ಯಾಕ್ರಿ ಆಗೈತ್ಲ?
ದುಡಿಕೆ ಆಗೈತಿ. ಎಲ್ಲಿ ದುಡಿಕೆ ಆಗೈತಿ ನೋಡ, ನಾವ ದುಡದ ಬಳಕ ನಾವು ತಿನ್ನೋದಿತ್ತಂದ್ರ ನಿಮ್ಮ ಪರಮಾತ್ಮನ ದಗದ್ ಇದ್ರಾಗ ಏನೈತಿ?
ಏನ ಪಾಲಿಲ್ಲ ತಂಗಿ?
ಇಲ್ಲ.
ಇಲ್ಲ ಇಲ್ಲ. ಹ್ಞೂ,
ದೇವ್ರ ಅದಾನತ್ ನೀ ಹೇಳತ್ತಿಯಲ್ಲನ, ನೀ ದೇವ್ರ ಅದಾನತ್ ಹೇಳ್ತಿ ಅಂದ್ರೆ ಇದ್ರ ವಿರುದ್ಧ ಐತಿ ನಂದ.
ಹೌದಲ್ಲ. ಹೆಂಗ?
ಅವ ದೇವ್ರಿದ್ರ ಎಲ್ಲಿ ಅದಾನ ಬೇಕಲ್ಲ?
ಹಾ, ಯಾವ ಮೂಲೆ ಆಗದಾನವ?
ಯಾನ ಕರ್ರಗದಾನೋ, ಬೆಳ್ಳಗದಾನೋ, ಕೆಂಪಗದಾನೋ, ಹಸಿರದಾನೋ, ಯಾವ ಕಂಡಾನೋ.
ಬೇಕಲ್ಲ. ಏನ್ ಹಳದಿ ಅದಾನು? ಹೌದು.
ಮತ್ತ ಅವ ದೇವ್ರ ಇದ್ದಂದ್ರ ಲೈಟ್ ಹೋಗಿದ್ದಿಲ್ಲ ಹಂಗ ಒದರ್ಬೇಕಲ್ಲ, ಅವ ಪರಮಾತ್ಮ ತಾನ ಬೇಕ್ ಬಿಡ್ತಿದ್ದ ಅಲ್ಲಿ ದಗದ.
ಹಾ, ಏ ಅವಾಗ ಎಲ್ಲಿ ಹೋದ್ರತಾನ ಹೋಗಿದ್ದವ.
ಹಂಗಿಲ್ಲ.
ಹೌದು.
ನಾವು ಹೆಂಗ ಬರೇ ಒಂದ ಕಲ್ಲಿನ ಮ್ಯಾಗ ಭಕ್ತಿ ಅನ್ನುವಂಥ ಲಂಚ ಇಟ್ಟು ಜ್ಞಾನ ಅನ್ನುವಂಥ ಉದಕಡ್ಡಿ ಸುಟ್ಟ ಈ ಶರೀರ ಅನ್ನುವಂಥ ದೇಹ ಅದಕ್ಕೆ ಅರ್ಪಣೆ ಮಾಡಿ ಅದ್ರ ಮ್ಯಾಲ ವಿಶ್ವಾಸ ಇಟ್ಟು ನಡೆದೀವಪ್ಪ ಅಂದ್ರೆ ಅದು ದೇವರಾಯ್ಕೊಂಡಿರ್ತದ ರೀ.
ಹೆಂಗ? ಹೌದ ಹೌದು ಹೌದಲ್ಲ.
ಮೊದಲ ಮನುಷ್ಯನಲ್ಲಿ ವಿಶ್ವಾಸ ಮುಖ್ಯದ.
ಅದು ಮೊದಲ ಕಾರಣ ಐತೆ ತಂಗಿ.
ವಿಶ್ವಾಸ ಅನ್ನುವಂಥದ್ದು ಯಾರಲ್ಲಿ ಐತಿ ನೋಡು, ಅವರಿಗೆ ಮಾತ್ರ ಕಲ್ಲಂತ ಕಲ್ಲ ಒಳಗೆ ಸಹಿತ ಆದ್ರೂ ದೇವ್ರ ಕಂಡು ಬರ್ತದ್ರಿ.
ಹೌದ ಹೌದು ಹೌದಲ್ಲ.
ವಿಶ್ವಾಸ ಅನ್ನೋದು ಇರ್ಲಿಕ್ಕಂದ್ರ ದೇವ್ರ ಕಾಣಂಗಿಲ್ಲ, ಅದು ಇರಂಗುನೂ ಇಲ್ಲ.
ಹೌದು ಹೌದಲ್ಲ.
ಅದಕ್ಕೆ ಅವ್ರು ಹೇಳತ್ಯಾರ ದೇವ್ರ ದೊಡ್ಡವ.
ಹಾ, ದೇವ್ರ ದೊಡ್ಡವ ಅಂತ ಹೇಳ್ತಾನ.
ಅದಕ್ಕೆ ನಮ್ಮ ಕವಿಗಳೇನು ಹೇಳ್ತಾರೋ ನಡಿ.
ಏನಂತ ಹೇಳ್ತಾರು?
ದೈವೇ ದೇವರಂತ ಬಾಯಿ ಮಾಡತಿ,
ಮಾಡತೀರಿ. ಹೌದುವಾ?
ಏ ಎಲ್ಲಿ ಅದನೋ ನಿನ್ನ
ನಿಮ್ಮ ದೇವರ
ಏ ಯಾವ ಭಾಡ್ಯನ ಮಗ ಹಡದಾನ ಹೇಳೋ ಅವರ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮೋತ್ಯನ ಹೆಸರ, ಮೊಮ್ಮಗನ ಹೆಸರ.
ಹಡದನವರಿಗೆ ಹೇಳ ತಾಯಿ ತಂದೆ ಅಜ್ಜನ ಹೆಸರ, ಮೋತ್ಯನ ಹೆಸರ, ಮೊಮ್ಮಗನ ಹೆಸರ.
ಆಗೆ ಆಗ ಗಾಗೆ ಆಗ
ಏ ಯಾವ ಭಾಡ್ಯನ ಮಗ ಹಡದಾನ ಹೇಳೋ ಅವರ ತಾಯಿ ತಂದೆ ಅಜ್ಜನ ಹೆಸರ, ಮೋತ್ಯನ ಮೊಮ್ಮಗನ ಹೆಸರ.
ಹಡದನವರಿಗೆ ಹೇಳ ತಂದೆ ಹೆಸರ, ಅಜ್ಜನ ಹೆಸರ, ಮೋತ್ಯನ ಹೆಸರ,
ಗೆ ಆಗ ಗಾಗೆ ಆಗ ಗೆ
ದೇವ್ರ ದೇವರಂತ ದೆವ್ವ ಬಡದಾತೇನೋ, ದೇವರ ದೇವರಂತ ದೆವ್ವ ಬಡದಾತೇನೋ, ದೆವ್ವ ಹಿಡದ.
ವಾರಂದ
ಅದೇನೋ.
ಹೌದ
ಇದು ಮೊದಲಿನ ಗತ್ತ ಡಪ್ಪ ಬಾರ್ಸಾವ್ರದ.
ಹೌದು ಹೌದಲ್ಲ ತಂಗಿ, ಇವ್ ಹೆಂಗ್ ಬಾರಿಸ್ತಾನು?
ಇವನ ಗತ್ತು ಬೇರೆ ಇಲ್ಲಪ್ಪ.
ಇವನ್ ಹೆಂಗ?
ಇವ್ ಟಾಂಕ ಟಾಂಕ ನಕ ಟಾಂಕ ಟಾಂಕ ನಕ ಸತ್ತವ್ರ ಮುಂದೆ ಹಲಿಗೆ ಬಾರಿಸಿದಂಗೆ ನಡ್ದದ್ರಿ.
ಇವನು ಸುನಾಳದ ಒಂದು.
ಕೆದರಿ ಜಗಳ ತೆಗಿಬೇಕಾದ್ರೂ ಒಳಗೆ ಭಾಳ ಪವರ್ ಬೇಕ.
ಏ ಬೇಕಲ್ಲ ತಂಗಿ, ಶಕ್ತಿ ಬೇಕ.
ನಾವು ಹೆಂಗ ನೀ ಅಲ್ಲ, ನಿಮ್ಮ ಮುತ್ಯ ಸತ್ತಿದಂದ್ರ ಗೋರಿ ಅಂದ ಅವನು ತಗೊಂಡು ಬಾ, ಅವನ ಸಂಗಟ ಆದ್ರೂ ಲಡಾಯಿಗೆ ತಯಾರನ.
ಹೆಂಗ? ಹಾ ಹೌದು ಹೌದಲ್ಲ.
ಅದಕ್ಕ ಸುಮ್ಮ ಬಂದು ಸಹಜ ಮಾತಾಡಿ ಹೋಗೋದು ಬೇರೆ.
ಹಾ ಏ ಬ್ಯಾರೆ ಐತಲ್ಲ.
ಬಾ ಮಗನ ನಿನ್ನ ನೋಡ್ತಾನ ತಾಕತ್ ಇರ್ಬೇಕಾದ್ರೆ ಒಳಗೆಲ್ಲ ಬಂಡೋಲು ಬರೀ ಇರ್ಬೇಕು, ಅಸ್ತ್ರ ಶಸ್ತ್ರ ಎಲ್ಲ ಸಂಗಟ ಇರ್ಬೇಕು.
ಏ ಇರ್ಬೇಕಲ್ಲ ತಂಗಿ. ಹೌದಾ?
ಕೊಡ್ಲಿ ಬಡಿಗೆ ತೊಗೊಂಡು ಬಡದ್ಯಾಡ್ರನ ಹಾದ ಬಡದ್ಯಾಡ್ದಂಗ ಅಲ್ಲ, ಬರೇ ಮಾತಿನ ಮ್ಯಾಲ ವಿಷಯಕ್ಕೆ ವಿಷಯ ಬಡದ್ಯಾಡಿರ್ಬೇಕು.
ಏ ಅಲ್ಲಲ್ಲ. ಹೌದು ಹೌದು.
ಅದಕ್ಕೆ ಹೇಳ್ಯಾರ, ಮಾತ ಘಾತ ಐತಿ, ಮಾತ ಮುತ್ತೈತಿ, ಮಾತ ಮಾಣಿಕ್ಯ ಐತಿ, ಮಾತ ರತ್ನ ಐತಿ, ಮಾತ ಬಲ್ಲವ ಮಾಣಿಕ್ಯ ತಂದ, ಮಾತು ಅರಿಯದವ ಜಗಳವ ತಂದ.
ಏನಂತ ತಂಗಿ? ಹೌದು, ಜಗಳವೇ ತಂದ.
ಅದಕ್ಕೊಂದು ಮಾತು ಹೇಳ್ಯಾರಿ ಅವ್ರು, ಎಲ್ಲ ಗಂಡನ ತೋರ್ಸ, ಗರತ್ಯಾರಿ ಗಂಡ ಬೇರೆ, ಪತಿವ್ರತ್ಯಾರಿ ಗಂಡ ಬೇರೆ.
ಏನಂತ ಹೇಳ್ತಾರೀ?
ಭೂಮಿಗೊಬ್ಬ ಗಂಡ ಅದಾನ ಮಳೆರಾಜ, ಗರತಿ ಒಬ್ಬ ಗಂಡ ಆದ, ಪತಿವ್ರತಾಗೊಬ್ಬ ಗಂಡ ಆದ, ಭೂಮಿಗೊಬ್ಬ ಗಂಡ ಆದ.
ಹೌದಲ್ಲ. ಹಾ ಹಾ
ನೀವು ಮೂರು ಮಂದಿ ಮಸೀಬ್ನಾಳದವ್ರು ಬಂದಿರಿ.
ಏಸು ಮಂದ್ರಿ ಗಂಡ್ರು
ಅವ್ರು ಹಂಗಾರಿ ಸಿಕ್ಕಂಗ ಸಂದಿಗೊಂದು ಒಬ್ರು ಹೇಳ್ತಾರ ಅವ್ರು ಮೂರು ಮಂದಿಯಾಗ.
ಯಾಕೋತಮ್ಮ ತೆಲಗಿರಿ ಕೆಟ್ಟತ್ತೆ ನಿಮ್ದ?
ಸೀಸನ್ದಾಗ ಮನೆಗೆ ಹೋಗ್ಲಕ್ ಸಡಿಯಾಗಿಲ್ಲ ಅವ್ರಿಗೆ.
ಇವ್ರು ಹೋಗಿಲ್ಲ ಇನ್ನ ಮನೆಗೆ.
ಈ ಕಡೆ ಬಂದಾರಿ ನಮ್ಮ ಗಂಡ್ರಾಗ್ಲಕ್ಕ.
ಚಲೋ ಆಗ್ಯಾರ ಬಿಡು ಮೂರು ಮಂದಿ.
ಇರ್ಲಿ, ಏನು ಹೇಳ್ತಾರೆ ಅವರು ಸೂರಿನ ವಾದ್ಯಕರು?
ಹಾ ಹಾ ಏನ್ ಹೇಳ್ತಾರ ಮಾಸ್ತರ?
ಗರತಿಗೊಬ್ಬ ಗಂಡದಾನ, ಪತಿವ್ರತ್ಯಾಗೊಬ್ಬ ಗಂಡದಾನ, ಭೂಮಿಗೊಬ್ಬ ಗಂಡದಾನು.
ಹಾ
ನಿಮಗ ಮಸೀಬಿನಾಳದವ್ರಿಗೆ ಮೂರು ಮಂದಿಗೆ ಒಬ್ಬ ಗಂಡದನ, ಗಂಡನ ಹೆಸರು ಏನು?
ಅಂತ ಕೇಳ್ತಾನೆ ಇವ.
ಈ ತೊಗಲಿನ ಗಂಡಿನ ತೋರಿಸಬೇಡ, ಬಹಿರಂಗದ ಗಂಡ ಬೇಕಾಗಿಲ್ಲ.
ಇದನ್ನು ಬೇಡ. ಹೌದಾ?
ಒಂದು ಗಂಡನ ಹೆಸರು ಹೇಳಿ ಕೊಡು ಅಂತ ಹೇಳತ್ಯಾರವ್ರ.
ಆ ಹೇಳ್ತಾನಲ್ಲ, ಏನ ಇದಾನ ಬಿಡನೇ ಇಲ್ಲ.
ಅವ ಹಂಗಾರಿ ತೆಕ್ಕಿನ ತಂದಾನ್ರ ಆ ಕಡೆದ.
ಹೆಂಗತ್ರೆ ತರ್ಲಿಲ್ಲ.
ಅದಕ್ಕ ಬಹಿರಂಗದೊಳಗಿನ ಗಂಡನ ಸುದ್ದಿ ಬೇಡ, ಈ ಕೌಂದಿ ಗಂಡನು ಬೇಡ, ಈ ರಗಟ್ಯನ ಗಂಡು ನನಗೆ ಮೊದಲು ಬೇಕಾಗಿಲ್ಲ.
ಹಾ, ಬೇಕಾಗಿಲ್ಲ ಇವ.
ಯಾವ ಗಂಡ?
ಯಾವ ಗಂಡ?
ಯಾವ ಅಕ್ಕ ಮಹಾದೇವಿ ಕಲ್ಯಾಣ ಮಂಟಪಕ್ಕೆ ಹೋದಾಗ ಅಲ್ಲಮ ಪ್ರಭು ಅಂಗಳಾಗ ನಿಂದ್ರಿಸಿ ಕೇಳ್ತಾನ, ಅಲ್ವಾ ಮೈ ಮೇಲ್ರೆ ಒಂದು ಬಟ್ ಅರಿವಿಲ್ಲ, ಬರೇ ಜಡಿ ಕೂದಲ ಮ್ಯಾಗ ಹೊರಗೆ ಬಂದದಿ, ನಿನ್ನ ಮೈಯೆಲ್ಲ ಬರೇ ರೋಮ ಕಾಣ್ಲಕ್ ಹತ್ಯಾವ.
ಹಾ, ಏನ್ ಮಾಡಿದಳ ತಾಯಿ? ಏನಂತ ಕೇಳ್ತಾನವ? ಹಾ, ಹೌದಲ್ಲ, ಖರೆ ಐತಿ.
ಗಂಡನ ಹೆಸರು ಹೇಳಿದ್ರ ಮಾತ್ರ ಇಲ್ಲಿಗೆ ನಿನಗೆ ಅಲಾವ್ ಐತಿರ್ಲಿಕ್ಕ ಅಲಾವಿಲ್ಲ ಅಂದ.
ಅವಾಗ ಏನಾಯ್ತವ?
ಗಂಡಿದ್ದವ್ರಿಗೆ ಅಟ್ಟ ಮಂಟಪಕ್ಕ ಏನ ಕಲ್ಯಾಣ ಮಂಟಪದೊಳಗೆ ಬರ್ಲಾಕ ಅಲಾವ್ ಐತಿ, ಇರ್ಲಿಕ್ಕ ಇಲ್ಲ ಅಂದ ತಕ್ಷಣ ಅವಾಗ ಅಂದಳಕಿ ಅಕ್ಕ ಮಹಾದೇವಿ, ಅಲ್ರಿ ಗುರುಗಳೇ, ನಿಮಗಿನ ಜ್ಞಾನದ ಕಣ್ಣು ತೆರೆದಿಲ್ಲೇನ್ರಿ ಅಪ್ಪ ಅಂದಳಕಿ.
ಹೌದು, ಅವಾಗ ಏನಾಯ್ತು? ಏನಂತವ? ಹಾ, ನೋಡಿ ಇಲ್ಲ ಇವ.
ಇನ್ನ ಜ್ಞಾನದ ಕಣ್ಣು ತೆರೆದಿಲ್ಲ ಅಂದಾಗ ಅವಾಗ ಹೇಳ್ತಾಳ, ಈ ಹೊರಗಿನ ಗಂಡನ ಆಸೆ ನಾ ಇಟ್ಟಿಲ್ಲ, ಕೌಂದಿ ಗಂಡನ ಜರೂರತ್ತ ನನಗ ಬಿದ್ದಿಲ್ಲ, ಬಹಿರಂಗದ ಗಂಡನ ಆಸೆ ನಾ ಇಟ್ಟಿಲ್ಲ, ನಿಮ್ಮ ಗಂಡ ಬೇಕಾಗಿಲ್ಲನ.
ಹೌದ, ಏನಂತ ಹೇಳ್ತಾಳ ತಾಯಿ? ಇಲ್ಲ, ಬೇಕಾಗಿಲ್ಲ. ಹೌದವ. ಹಾ ಹಾ, ಏನಂತ ಹೇಳ್ತಾಳು?
ಅವಾಗ ಹೇಳ್ತಾಳು, ಈ ಶರೀರ ಅನ್ನುವಂಥ ಅಂಗವೇ ಸತಿ, ಎನ್ನ ಒಳಗಿರುವಂಥ ಲಿಂಗವೇ ಎನಗ ಪತಿ, ಇದನ್ನು ಬಿಟ್ರೆ ನನಗ ಮತ್ತೊಂದು ಗಂಡಿಲ್ಲ.
ಹೌದ, ಹಂಗವೇ ಸತಿ. ಹೌದು ಹೌದಿವ, ಮಾತ್ ಕರಿ.
ಯಾವ ಗಂಡ?
ಯಾವುದು?
ಅಂತರಂಗದೊಳಗಿನ ಗಂಡ, ಜೀವಾತ್ಮನೇ ನನ್ನ ಗಂಡ, ಜೀವಾತ್ಮನ ಮೇಲೆ ಇರುವಂಥ ಏಳು ಪದರ ಶರೀರ.
ಹೌದ
ಈ ಶರೀರ ಅಂದ್ರೆ ಹೆಂಡತಿ ಇಲ್ಲೇ ಐತ್ರಿ, ಗಂಡ ಹೆಂಡತಿ ಕಡ್ಯಾಕ ಯಾಕೆ ಹುಡುಕ್ತೀರಿ ಅಂದಾಳಾಕಿ.
ಹೌದು ಹೌದಲ್ಲ,
ನಿನಗ ತೊಗಲಿನ ಗಂಡನೂ ಕೊಟ್ಟಿಲ್ಲ, ಬಹಿರಂಗದ ಕೊಟ್ಟಿಲ್ಲ, ಇಲ್ಲೇ ಒಳಗ ತೋರಿಸಿ ಕೊಟ್ಟನಿ.
ಹೌದು ಹೌದಿವ.
ಅವಂಗೊಂದು ಭ್ರಮೆ ಆಗ್ಯದ ರೀ, ಒಟ್ಟ ಜಗತ್ತಿನೊಳಗ ಗಂಡ ದೊಡ್ಡವ, ನಾ ದೊಡ್ಡವನು ಲೆಕ್ಕ ನಡ್ದೈತಿ.
ಹೆಂಗ್ರಿ? ಹಾ, ಗಂಡ ದೊಡ್ಡ ಅಂತ ಹೇಳ್ತಾನೆ. ಏನ್ ನಡ್ದೈತ್ರಲ್ಲ?
ಹಂಗೇನ್ ಇರಂಗಿಲ್ರಿ ಮಕ್ತುಮ್ಕಕ.
ಏ ಹಂಗಿಲ್ಲ ತಮ್ಮ.
ಹುಟ್ಟಿದ ಮಗ ಡೈರೆಕ್ಟ್ ಹೊಟ್ಟಿಗೆ ಹಾಕ್ಲಕ್ಕ ಬರಂಗಿಲ್ಲ.
ಇಲ್ಲ,
ಒಂದನೇಂತೆ ಸಾಲಿ ಕಲಿತ ಮಗ್ಗ 10ನೇಂತೆ ಪರೀಕ್ಷೆ ಬರಿಲಕ್ಕ ಬರಂಗಿಲ್ಲ.
ಬರುದಿಲ್ಲ ಬರುದಿಲ್ಲ.
ಹಂಗ ನಿನಗೂ ಡೈರೆಕ್ಟ್ ಗಂಡ ಆಗ್ಲಕ್ಕ ಬರಂಗಿಲ್ಲ.
ಏ ಬರುದಿಲ್ಲ ತಂಗಿ.
ಒಂದೊಂದು ಪ್ಯಾಂಟುಣಿಗಿದಾವ.
ಏ ಅದಾವಲ್ಲ.
ಈ ನೀರಿನ ಟಾಕೆ ಮುಂದಕರೆ ಹೋಗ್ಲಿ, ಹಿಂದಕರೆ ಬರಲ್ರಿ.
ಹ್ಞೂ, ಹಿಂದಕ್ಕೆ ಸರಿ ಹೆಂಗ್ ಕಾಣ್ತದ?
ಈ ಹಿಂದಕ್ಕೆ ಸರಿತೈತಿ ಕರೆ, ಹಿಂದೆರಡು ಬೈಕ್ ಅದಾವ.
ಆಹಾ, ಅವು ಸರಿಸ್ತಾರೋ.
ಅದಕ್ಕೆ ಏನು ಕೇಳತ್ತೀರಿಪ್ಪ?
ಏನಂತ ತಂಗಿ?
ಯಾವ ಒಂದು ಗಂಡ ಆಗಬೇಕಾದ್ರೂ ಮೊದಲು ಒಂದೊಂದು ಪ್ಯಾಂಟುಣಿಗೆದಾವ.
ಅದಾವಲ್ಲ.
ನೀ ಹೆಂಗ ಯಾವಾಗ ಗಂಡಾದಿ?
ಹೆಂಗ? ಯಾವಾಗ ತಂಗಿ?
ನೀನು ನಿನ್ನ ಮನಿ ಒಳಗಿದ್ದಾಗ ಬರೇ ಕೇವಲ ಒಂದು ಹುಡುಗ, ನಿನ್ನ ಮನ್ಯಾಗಿದ್ದಾಗ ಒಂದು ಹುಡುಗ ಅಂದಾರ.
ಒಂದು ಹುಡುಗಲ. ಹೌದು ಹೌದಲ್ಲ,
ಅದೇ ಮದ್ವಿ ಹಂದ್ರಕ್ಕ ಬಂದಿ ಮದಿ ಮಗ, ಮದ್ವಿ ಹಂದ್ರಕ್ಕ ಬಂದಿ ಮದಿ ಮಗ ಅನಸ್ಕೊಂಡಿ.
ಮದಿ ಮಗ ಅದಲ್ಲ. ಹೌದ
ಯಾವಾಗ ನನ್ನಂಥದೊಂದು ಗೊಂಬೆ ದೊಡ್ಡ ಕ್ಲೋಸರ್ ಗಾಡಿ ಮಾಡ್ಕೊಂಡು 4 ಮಂದಿ ಹಿರಿಯರನ್ನ ಕರ್ಕೊಂಡು ನಾನು ಬೇಕಂತೇಳಿ ನನ್ನ ಊರಿಗೆ ಬಂದು ಯಾವಾಗ ನನ್ನ ತಂದ ನಿನ್ನ ಮಗಲ ಕುಣಸ್ಕೊಂಡಿ ನೋಡು, ಆ ಗೊಂಬಿಗೆ ಯಾವಾಗ ತಾಳಿ ಕಟ್ಟಿದಿ, ತಾಳಿ ಕಟ್ಟಿದ ಮ್ಯಾಲ ನೀ ಗಂಡಾದಿ.
ಹೌದು. ಹಾ, ಅವಾಗ ಏನಾಯ್ತು? ಆ ಗಂಡ ಆದಲ್ಲ, ಬಗಜಂಡ
ಅದಕ್ಕೆ ಮೊದಲ ಎಲ್ಲಿದ್ಯೋ ನನ್ನ ಗೋಲಿ ಗುಂಡ?
ಎಲ್ಲಿದ್ರು? ಚಿತ್ರೂಪದ ಗುಂಡ.
ಎಲ್ಲಿ ಹೋದ್ರು ಮೂರು ಮಂದಿ?
ಏ ಅವ್ರು ಹೋಗ್ಯಾರ್ರಿ, ಅವ್ರಿಗೆ ಚಾ ಪಾನಿ ಮಾಡು ಚಟ ಅದರಿ, ಜರ ಹೋಗ್ಯಾರ ಇರ್ಲಿ.
ಏ ಇಲ್ಲೇ ಅದ. ಏ ಮಾಡಿ ಮಾಡಿ.
ಅದಕ್ಕೆ ಏನಾಗ್ತತಿ, ನೀ ಗಂಡ ಆಗಬೇಕಾದ್ರೂ ಒಂದು ಸಕ್ರಿ ಗೊಂಬೆ ಮಗಲಾಗಬೇಕ.
ಏನಾಗ್ತದೆ ತಂಗಿ? ಏ ಬೇಕಲ್ಲ ಗೊಂಬಿ.
ಆ ಗೊಂಬೆ ಇದ್ದಾಗ ನೀ ಗಂಡ ಅದಿ, ಮುತ್ಯ ಅದಿ, ಕಾಕ ಅದಿ, ಬಾಬಾ ಅದಿ, ಅಣ್ಣ ಅದಿ, ತಮ್ಮ ಅದಿ, ಸಗಳ ಪುಡ ಚಾಲು ಜಾಲ ಗಾಡಿ.
ಹಾ, ಗಾಡಿ ಚಾಲು ಆಯ್ತಲ.
ಯಾವಾಗ ಮೀ ಅಲ್ಯಾವರ ನಾ ಬರೋಕಿಂತ ಮೊದಲು ಎಲ್ರಿ ಆಗ್ಯದೇನ?
ಯಾವಾಗ? ಹಾ, ನಾ ಬಂದಾಗ ಏನೂ ಇಲ್ಲ.
ಶಾನೆ ಬಾಳದನ.
ಏ ಭಾಳ ಶಾಣೆ ಅದಾನ.
ದೇವ್ರ ದೇವ್ರ ಅಂತ ದೆವ್ವ ಬಡದ ತೇನು,
ಬಡದೈತೇನು? ಹೌದು ಬಾ.
ಏ ದೇವರ ಇರವದು ಯಾವೂರ?
ಯಾವೂರ?
ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಐತ್ಯೋ ತಮ್ಮ, ಮ್ಯಾಲ ಜಂತಾರ ಇದರ ತಂತಾರ.
ನಿಮ್ಮ ಊರಿಗೆ ಎಷ್ಟ ಐತಿ ತಮ್ಮ ಅಂತಾರ ಜಂತಾರ ತಂತಾರ.
ಆಗೆ ಆಗ ಆಗೆ ಆಗ ಆಗೆ
ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಐತ್ಯೋ ತಮ್ಮ ಅಂತ ಮ್ಯಾಲ ಜಂತಾರ ಇದರ.
ನಿಮ್ಮ ಊರಿಗೆ ಎಷ್ಟ ಐತಿ ತಮ್ಮ ಅಂತಾರ ಮ್ಯಾಲ ಜಂತಾರ ಇದ್ರ ತಂತಾರ.
ಆಗೆ ಆಗ ಆಗೆ ಆಗ ಆಗೆ
ಆರು ಶಾಸ್ತ್ರ 18 ಪುರಾಣ
ಪುರಾಣ ಎಲ್ಲ ಏನಂತ ಕೂಗುತ್ತಾವ?
ಏ ಕೂಗತಾವ್ರಿ ದೇವರ ಹೆಸರ.
ವರ ಹೆಸರ
ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರ್ಕ ಕೂತ ಅತ್ತಾರ ಮನೆಗೆ ಹೋದಾರ.
ಶಾಸ್ತ್ರ ಓದಿದ ದೇವರ ತೆಗಲ ಸತ್ತಾರ ಗೊತ್ತಾತಾರ ಇವರು ಹೋಗ್ಯಾರ.
ಆಗೆ ಆಗ ಆಗೆ ಆಗ ಆಗೆ
ನಿನ್ನ ದೇವರಿದ್ದರ ಎಲ್ಲಿ ಅದ?
ಅದನ್ನ ತೋರಿ ಸೋ ತೋರಿ ನಮಗ ತೋರಿ ಸೋ.
ನಿನ್ನ ಕಲಿಸಿದ ಗುರುವಿನ ಕರಸೋವ,
ಆಗೆ ಆಗ ಆಗೆ ಆಗ ಆಗೆ
ನಿನ್ನ ದೇವ್ರ ತೋರ್ಸುತ್ತನವ.
ಒಪ್ಪುವುದಿಲ್ಲ ನನ್ನ ಮನಸೋ ಕೇಳ ಮನಸ್ಸು, ಒಪ್ಪುವುದಿಲ್ಲ ಮನಸೋ.
ಈ ಪ್ರಶ್ನೆ ತಿಳಿದದೇನ ಕನಸೋವ?
ಆಗೆ ಆಗ ಆಗೆ ಆಗ ಆಗೆ
ಏ ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು ಸುಳ್ಳ ದೇವರಂತ.
ಮಳ್ಳ ಹುಡುಗ ನೀನು ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು.
ಗಾಡಿ ಬಿಟ್ರೆ ಇಲ್ಲೇ ಸ್ಟಾಪ್ ಆಗಿರ್ಬೇಕು.
ಬ್ರೇಕ್ ಹಿಡಿದ್ರ.
ಹಾ, ಹಿಂಗೈತಿ ಅದ.
ಗಾಡಿ ಬ್ರೇಕ್ ಹಿಡಿದ್ರ ಜಾಗ ಅದ ಮ್ಯಾಗ ನಿಂದಿರ್ಬೇಕು. ಸೂರ ತಾಳ ಡಪ್ಪ.
ಹೌದಲ್ಲ?
ಇವ್ರ ಬ್ರೇಕ್ ಇವ್ರ ಗಾಡಿ ಇವ್ರದ್ದು ಬೇರೆ ರೀ, ಗಂಡ ಹಾಡವ್ರದು.
ಇವ್ರದ್ದು ಹೆಂಗ್ರಿ ರಾಮದುರ್ಗ ತಾಲೂಕ?
ಇವ್ರದ.
ಹಾ.
ಇಲ್ಲಿ ಬ್ರೇಕ್ ಹಿಡಿದ್ರಂದ್ರ ಕುಮಟಾ ಊರಾಗ ಹೋಗಿ ನಿಂದಿರ್ತದ್ರಿ. ಹಂಗ ಗೊಳ್ಳ ಹಂಗ ಗೊಚ್ಚ ಹಂಗ ಗೊಳ್ಳ ಹಂಗ ಗೊಚ್ಚ ಹಂಗ ನಡೀತ.
ಇವ್ರದ್ದು ಗಾಡಿ ಇಲ್ಲ ಇಲ್ಲ.
ಸ್ಟಾಪ್ ಇಲ್ಲ ಅದಕ್ಕೆ. ಹೋಗುದ್ ನೋಡ್ರಿ ಹಂಗ ಅನ್ಲಿಮಿಟೆಡ್.
ಹೌದು ಹೌದಲ್ಲ?
ಹಂಗ.
ಹಾ.
ಶಾನ್ಯ ಭಾಳ ಅದಾರಿ.
ಭಾಳ ಶಾಣೆ ಶಾಣೆ ಅದಾರ ತೈಲಿ ಕರ್ಸ್ಯಾರ ತಂಗಿ.
ಹಾ.
ಹೌದಲ್ಲ?
ಅದಕ್ಕ
ಹಾ.
ಏನ್ ಹೇಳ್ತಾರಪ್ಪ ನಮ್ಮ ಕವಿಗಳು?
ಏನಂತ ಹೇಳ್ತಾರ್ರಿ?
ದೇವ್ರ ದೇವ್ರ ಅಂತ ದೆವ್ವ ಬಡದತ್ತೇನೋ, ದೇವರಿರುವುದು ಯಾವೂರ?
ಯಾವೂರ?
ಈಗ ಬಂದ ತಕ್ಷಣ ನಿಮ್ಮ ಪರಿಚಯ ಹೇಳಿದ್ರೆ ನೀವು ಕೂಡಿದಂತ ಮಂದ್ಯಾಗ.
ಹಾ, ಹೇಳಿರ್ಲೆ.
ನಾವು ಕುಂಬಾರಿ ಊರಾಗ ಹಾಡ್ಬೇಕನ್ನ.